ಏನು ಮೈಸೂರಿನ ಹದಿನಾಡ ದೇವತೆ ತಾಯಿ ಚಾಮುಂಡೇಶ್ವರಿ ಪ್ರಾಧಿಕಾರದ ಅಧಿಕಾರಿಗಳು ಏಕಾಏಕಿ ಚಾಮುಂಡಿ ಬೆಟ್ಟದಲ್ಲಿ ಕಾಮಗಾರಿಯನ್ನು ಶುರು ಮಾಡಿದ್ದಾರೆ. ಅದಕ್ಕೆ ಜನ ಮತ್ತು ಮೈಸೂರು ಮಹಾರಾಜರ ವಂಶಸ್ಥರು ಕೂಡ ವಿರೋಧವಾಗಿದ್ದು, ಅದರಿಂದ ಈಗ ಯಾವುದೇ ಒಂದು ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಮಾಡಬೇಕು, ಒಂದು ದೊಡ್ಡ ಇತಿಹಾಸ ಇರುವಂಥ ಒಂದು ದೇವಾಲಯಗಳನ್ನ ಮುಟ್ಟಬೇಕು, ಅಲ್ಲೇನು ಮಾಡಬೇಕು ಅಂದರೆ ಮಣ್ಣು ಪರೀಕ್ಷೆ ಆಗಬೇಕು, ಮತ್ತು ಭೂಸ್ವಾಧೀನ ಆದೇಶ ಇರಬೇಕು, ಜೊತೆಗೆ ಏನು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ಆಗಿರಬೇಕು. ಯಾವುದೂ ಆಗದೆ ಏನು ಉದ್ದೇಶದಿಂದ ಅಲ್ಲಿನ ಅಧಿಕಾರಿ ರೂಪಾ ಅವರು ಏಕಾಏಕಿ ಚಾಮುಂಡಿ ಬೆಟ್ಟದ ಮೇಲ್ಗಡೆ ಇವತ್ತು ಅಲ್ಲಿ ಡ್ಯಾಮೇಜ್ ಮಾಡಿದ್ದಾರೆ. ನೂರಾರು ವರ್ಷಗಳ ಇತಿಹಾಸ ಇರುವಂಥ ಒಂದು ಜಾಗದಲ್ಲಿ, ಸನ್ನಿಧಿನಲ್ಲಿ ಇವತ್ತು ಏನು ಉದ್ದೇಶ ಇಟ್ಕೊಂಡು ಇವರು ಯಾವ ಹುನ್ನಾರ ಇಟ್ಕೊಂಡು ಮಾಡಿದವ್ರೆ ಅಂತ ತರಾತುರಿಲಿ ಗೊತ್ತಾಗ್ತಾ ಇಲ್ಲ. ಈ ವಿಚಾರವಾಗಿ ಮೈಸೂರ ಮಹಾರಾಣಿಯವರು ಏನು ಬೆಂಗಳೂರು ಕೋರ್ಟ್ನಲ್ಲಿ ಏನು ದಾವೆ ಹೂಡಿದ್ದಾರೆ, ಫೆಬ್ರವರಿ ಹದಿಮೂರಕ್ಕೆ ವಿಚಾರಣೆ ಇದೆ. ಅದನ್ನೂ ದಕ್ಕಿಸದೆ ಇವರು ಕಾನೂನ್ನೇ ಕೋರ್ಟ್ನೇ ಉಲ್ಲಂಘನೆ ಮಾಡಿ, ನ್ಯಾಯಾಲಯನ ಉಲ್ಲಂಘನೆ ಮಾಡಿ ಪ್ರಾಧಿಕಾರ ಇಲಾಖೆ ಕೆಲಸ ಮಾಡ್ತೀನಿ ಅಂದ್ರೆ ಅರ್ಥ ಏನಿದೆ? ಇವ್ರಿಗೇನಾರ ಸ್ವಲ್ಪ ಕಿಂಚಿತ್ ಗೌರವ ಇದೆಯಾ? ಈಗಾಗಲೇ ಅದರಿಂದಾಗಿ ಏನು ಚಾಮುಂಡೇಶ್ವರಿ ಗೋಪುರಕ್ಕೆ ಅನಾಹುತ ಕಟ್ಟಿಟ್ಟು ಬುತ್ತಿ ಅಂತೇಳಿ ಇವತ್ತೇನು ಹಿರಿಯ ತಜ್ಞರು ಮತ್ತು ಹಿರಿಯ ಸಾಹಿತಿಗಳು, ಹಿರಿಯ ಮುತ್ಸದ್ದಿಗಳು ಏನು ಅಲ್ಲಿದ್ದಂಥ ಪಬ್ಲಿಕ್ ಗಲಾಟೆ ಮಾಡಿ ನಿಲ್ಲಿಸಿದ್ದಾರೆ. ಅವರಿಗೆ ತುಂಬ ರಾಜ ಮರ್ಯಾದೆಯಾಗಿ ಅವರಿಗೆ ರಾಜಮನೆತನದಿಂದ ಒಂದು ಕೃತಜ್ಞತೆ ಹೇಳ್ತಾ, ಇವತ್ತೇನು ಮಹಾರಾಣಿಯವರು ಪ್ರಮೋದಾದೇವಿ ಅಮ್ಮನವರು ಆ ವಿಚಾರವಾಗಿ ದಾವೆ ಹೂಡಿದ್ರು ಕೂಡ ಮೈಸೂರು ಅರಮನೆ ಕಟ್ತಾರು, ಚಾಮುಂಡೇಶ್ವರಿ ಬೆಟ್ಟ ಕಟ್ತವ್ರು, ಕನ್ನಂಬಾಡಿ ಕಟ್ಟೆ ಕಟ್ತವ್ರು, ಇಡೀ ಮೈಸೂರನ್ನೇ ಕಟ್ತವ್ರಿಗೆ ಮಾತಿಗೆ ಇವರು ಕಿಂಚಿತ್ ಗೌರವ ಇಲ್ಲದೆ ಏಕಾಏಕಿ ಮಾಡಿರೋದು ಅಪರಾಧ ಮತ್ತು ಘೋರ ಒಂದು ತಪ್ಪನ್ನು ಮಾಡ್ತಾಯಿದ್ದಾರೆ. ಇವರಾಗಲೇ ಹಿಂದೆ ಚಾಮುಂಡಮ್ಮನ ಆಷಾಢ ಶುಕ್ರವಾರಗಳಲ್ಲಿ ಬಾದಾಮಿ ಪಿಸ್ತಾ ಕೊಡ್ತೀನಿ ಅಂತೇಳಿ ಇವತ್ತು ಜನಗಳ ಹತ್ರ ಏನು ಕಲೆಕ್ಟ್ ಮಾಡಿದರು, ಅದನ್ನು ಇವರೇನು ಏನೇನು ಮಾಡಿದ್ದಾರೆ, ಯಾರ್ಯಾರು ಸೇರಿದ್ದಾರೆ, ಯಾವ್ಯಾವ ಕ್ಷೇತ್ರದ ಶಾಸಕರುಗಳಿಗೆ ಏನೇನು ಹೋಗಿದೆ ಎಲ್ಲ ಗೊತ್ತಿದೆ. ಈಗ ಒಂಚೂರು ಕಿಂಚಿತ್ ಗೌರವ ಇದ್ದರೆ ಮೈಸೂರು ನಾಡಿನಲ್ಲಿ ಹುಟ್ಟಿರುವಂಥ ರಾಜಕಾರಣಿಗಳಿಗೆ ಆ ತಾಯಿ ಚಾಮುಂಡೇಶ್ವರಿ ಬೆಳಿಗ್ಗೆ ಎದ್ದು ಪೂಜೆ ಮಾಡ್ತಾರಲ್ಲ, ಅಂಥ ಒಂದು ಸಂದರ್ಭದಲ್ಲಿ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಲ್ಲಿ ಶಾಸಕರುಗಳಾಗಿರೋದು ಇವ್ರಿಗೆ ಸ್ವಲ್ಪ ಕಿಂಚಿತ್ ಗೌರವ ಇದ್ದರೆ ಕೂಡಲೇ ಆ ಪ್ರಾಧಿಕಾರದ ಅಧಿಕಾರಿಗೆ ತಿಳಿ ಹೇಳಬೇಕು. ಯಾವುದೇ ಥರದ ಅತೈಕ ಘಟನೆ ನಡೀದಾಗೆ ತಾಯಿ ಚಾಮುಂಡೇಶ್ವರಿಗೆ ಕಿಂಚಿತ್ತು ಆ ತಾಯಿಗೆ ಅಗೌರವ ಆಗ್ದಂಗೆ ನಡ್ಕೋಬೇಕು. ಯಾಕೆಂದರೆ ಈಗಾಗಲೇ ಹಿಂದೆಲ್ಲ ತಾಯಿ ಚಾಮುಂಡೇಶ್ವರಿ ಮತ್ತು ಅರಮನೆ ವಿಚಾರಕ್ಕೆ ಹೋದ್ರ ಕತೆಗಳೆಲ್ಲ ಏನಾಗಿದೆ ನಾವೆಲ್ಲ ನೋಡಿದ್ದೀವಿ. ಈ ತಾಯಿ ಚಾಮುಂಡೇಶ್ವರಿ ಪವರ್ ಏನು ಅಂತಲೂ ಗೊತ್ತಿದೆ ನಮಗೆ, ಆ ತಾಯಿ ಶಕ್ತಿ ಏನು ಅಂತಲೂ ಗೊತ್ತಿದೆ. ಅದಕ್ಕೇ ಆ ತಾಯಿಗೆ ನಾಡದೇವತೆ ಅಂತ ಕ ಕರೆಯೋದು. ವಿಶ್ವವಿಖ್ಯಾತಿ ದಸರಾನ ತಾಯಿನ ಅಂಬಾರಿ ಮೇಲೆ ತಂದು ಇಡೀ ವಿಶ್ವದ ಜನತೆ ಜೊತೆಗೂಡಿ ಕಾರ್ಯಕ್ರಮ ಮಾಡೋದು ಇತಿಹಾಸ ಇರೋದ್ರಿಂದ, ಇಲ್ಲ ಅಂತ ಅಂದರೆ ಇವ್ರು ಇಷ್ಟ ಬಂದಂಗೆ ಮಾಡೋದಾದರೆ, ಪ್ರಾಧಿಕಾರದ ಅಧಿಕಾರಿಗಳೇ ಮಾಡೋದಾದರೆ ಅವ್ರನ್ನೇ ಪ್ರತಿ ವರ್ಷವೂ ಎಲ್ಲ ಥರದ ಪೂಜೆ ಕೂರಿಸಿ ಎಲ್ಲ ಮಾಡ್ಬೋದಲ್ಲ. ಅವ್ರಿಗೆ ಅಷ್ಟೊಂದು ದೇವರು ದೊಡ್ಡ ಮಟ್ಟದ ಶಕ್ತಿ ಕೊಡೋರಲ್ಲ ಪ್ರಾಧಿಕಾರಕ್ಕೆ. ಇದು ಏನು ಹುನ್ನಾರ, ಏನು ಚಾಮುಂಡಿ ಬೆಟ್ಟ ಮುಂದೆ ಇಟ್ಕೊಂಡು ಲೂಟಿ ಮಾಡುವಂಥ ಗಿರಾಕಿ ನಾವು? ದಯಮಾಡಿ ಇವತ್ತೇನು ಪ್ರಮೋದ ದೇವಿ ಅಮ್ಮನವರು, ಮಹಾರಾಣಿಯವರು ಕೋರ್ಟ್ನಲ್ಲಿ ದಾವೆ ಹಾಕಿದ್ದಾರೆ. ಕೋರ್ಟು ತಡೆಯಾಜ್ಞೆ ಕೊಟ್ಟು ಹದಿಮೂರನೇ ತಾರೀಕು ಏನು ವಿಚಾರಣೆ ಇದೆ, ಜೊತೆಗೆ ಜನ ವಿರೋಧಿ ಏನು ಸಾರ್ವಜನಿಕರ ವಿರೋಧ ಇದೆ, ಅದನ್ನು ಯಾವುದೇ ಕಾರಣಕ್ಕೂ ಉಲ್ಲಂಘನೆ ಮಾಡದೆ ಈ ಪ್ರಾಧಿಕಾರದ ಅಧಿಕಾರಿಗಳಿಗೆ ದಯವಿಟ್ಟು ಕಿಂಚಿತ್ ಗೌರವ ಇದ್ದರೆ, ಚಾಮುಂಡಮ್ಮನ ಬೆಟ್ಟದ ಮೇಲೆ, ಚಾಮುಂಡಮ್ಮನ ಮೇ- ದೇವಿ ಮೇಲೆ ಗೌರವ ಇದ್ದರೆ ಇದನ್ನ ಕೈ ಬಿಡಬೇಕು. ಇಲ್ಲ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ರಾಜ್ಯ ಮತ್ತು ರಾಷ್ಟ್ರದ ಏನು ಚಾಮುಂಡಮ್ಮನ ಭಕ್ತರವರೇ ದೇಶ ವಿದೇಶದಿಂದ ಅವರೆಲ್ಲನ ಕರೆದು ಚಾಮುಂಡಿ ಬೆಟ್ಟವನ್ನು ಮತ್ತು ಮೈಸೂರಿನ ಪ್ರಾಧಿಕಾರವನ್ನು ಮುತ್ತಿಗೆ ಹಾಕಬೇಕಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.